ನಿಜ ಹೇಳ್ಬೇಕಂದ್ರೆ ನನ್ನ ಹೆಸರು ಅಭಿಷೇಕ್ ಅಲ್ಲ ಗಾಯ್ಸ್. ಯಾಕೆಂದರೆ ನಮ್ಮ ಗಾಡಿನ ಮನೆಯಲ್ಲಿ ಇಕ್ಬಿಟ್ಟು ಶೋಗಿಡೋ ಅಂಥ ಬೈಕ್ಸ್ ಅಲ್ಲ ನಮ್ಮದು. ನಾನು ಏನು ಖರಾಬಾಗಿ ಲುಕ್ ಕೊಟ್ಟವೇನೋ. ಹೆಸರು ಅಂದರೆ ಹೆಂಗಿರ್ಬೇಕು ಗೊತ್ತಾ? ಹೆಸರು ಕೇಳಿದ್ರೇ ಬಸರ ಹೊಡ್ಬೇಕು, ಹಂಗಿರ್ಬೇಕು. ಸೊ ರೆಕಾರ್ಡ್ ಆಗ್ತಿದೆ, ಈಗ ಟೆಸ್ಟಿಂಗ್ ಮಾಡ್ತಾಯಿದ್ದೀನಿ ಹೇಗಿದೆ ಏನು ಅಂತ. ಯಾಕೆಂದರೆ ಗೋಪುರ ಚೇಂಜ್ ಮಾಡಿದ್ದೀನಿ, ಸೊ ಅದಕ್ಕೆ ಒಂದು ಸ್ಪಿನ್ ಹಾಕೊಂಬರೋಣ ಬನ್ನಿ. ಎಷ್ಟೊಂದು ದಿವಸ ಆಯಿತು ಮನೇಲೇ ಕೂತ್ಕೊಂಡು ಮೋಟೋ ವ್ಲಾಗ್ ಮಾಡೋದು ಹೆಂಗೆ ಅಂತ ಯೋಚನೆ ಮಾಡ್ತಾಯಿದ್ದೆ. ವಾ ಹಾ ಹಾ ಹಾ. ಆ್ಯಕ್ಚುಲಿ ನಾನು ಈ ಬೈಕ್ನ ಓಡಿಸಿ ನೀಟಾಗಿ ಮಂತ್ರಾಲಯದಿಂದ ಬಂದ ಮೇಲೆ ನಾನು ಈ ಗಾಡಿನ ಓಡಿಸೇ ಇಲ್ಲ. ಇಲ್ಲಿ ಇವಾಗ ಸದ್ಯಕ್ಕೆ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಹೋಗ್ಬೇಕಂದ್ರೆ ಮಾತ್ರನೇ ಆಚೆ ತೆಗಿತಿರೋದು. ಸೊ Ninja 400 ತೊಗೊಳಕ್ಕೆ ಅದೇ ಒಂದು ದೊಡ್ಡ ರೀಸನ್ನು. ನನಗೆ ಇಲ್ಲಿ ಮನೆ ಹತ್ರನೂ ಓಡಾಡೋಕ್ಕಾಗಬೇಕು, ಟೂರಿಂಗು ಮಾಡಬೇಕು, ಸಣ್ಣ ಪುಟ್ಟ ರೈಡ್ಸು ಮಾಡಬೇಕು ಅನ್ನೋದಕ್ಕೆ. ಅಕ್ಕನ ಗೂಪ್ ನನ್ನ ಮಕ್ಕಳು ಗುರು ಬಂದಿರೋದು ನೋಡ್ಬಿಟ್ಟು ಹಂಗೆ ಎಳಿತಾರೆ. ಯಾಕೆಂದರೆ ಒಂದೇ ಪೊಸಿಷನಲ್ಲಿ ಗಾಡಿನ ನಿಲ್ಸೋಕೆ ಹೋಗ್ಬಾರ್ದು. ಅಂದರೆ ಟೈರು ರೊಟೇಷನ್ ಆಗಬೇಕು, ಬ್ರೇಕ್ ಪ್ಯಾಡ್ಸು ಅವು ಇವು ಎಲ್ಲ ಇರ್ತಾವಲ್ಲ. ಚೈನು ಅಷ್ಟೇ, ಒಂದೇ ಜಾಗದಲ್ಲಿದ್ದರೆ ಅದು ಒಂಥರ ರಶ್ ಥರ ಆಗ್ಬಿಡುತ್ತೆ. ಸರಿ ಅಂದ್ಬಿಟ್ಟು ಆಯಿತು. ಹಾಗೆ ಇವಾಗ ಗೋಪುರ ಬೇರೆ ನಾನು ಹೀರೋ 8 ಇವಾಗ ಹಾಕ್ಕೊಂಡಿರೋದು ನಮ್ಮ ಯಶವಂತ್ ಅವ್ರದ್ದು. ಸೊ ಯಾಕೆ ಅಂದರೆ ನಂದು ಒಂಚೂರು ಗೋಪುರ ಏನೋ ಪ್ರಾಬ್ಲಮ್ ಇದೆ. ಆ್ಯಕ್ಚುಲಿ ಹೀರೋ 9, ಹಾಂ ಸಾರಿ, 9, 10, 11 ಅದಕ್ಕೆ ಏರ್ ವೆಂಟಿಲೇಷನ್ ಜಾಸ್ತಿ ಬೇಕು. ಸೊ ಅದಕ್ಕೆ ನಾವೇನು ಮಾಡ್ತಾಯಿದ್ದೀವಿ, ಕೇಸ್ ಹಾಕೊಂಡು ಯೂಸ್ ಮಾಡ್ತಾಯಿದ್ದೀವಿ. ಸೊ ಆ ಕೇಸ್ಗೆ ಆಲ್ಟರ್ನೇಟಿವು ಇನ್ನೊಂದು ಬ್ಯಾಟ್ರಿದು ಇನ್ನೊಂದು ಡೋರ್ ಬರುತ್ತೆ. ಸೊ ಆ ಡೋರ್ನ ಚೇಂಜ್ ಮಾಡಬೇಕು ಅಂತ ಆರ್ಡರ್ ಹಾಕಿದ್ದೀನಿ ಅಮೆಜಾನ್ನಲ್ಲಿ. ಸೊ ಅದು ಬರೋವರೆಗೂ ಇದೇ ಪ್ರಾಬ್ಲಮ್, ಅಲ್ಲಿವರೆಗೂ ಇದೇ ಗೋಪುರದಲ್ಲೇ ವ್ಲಾಗ್ ಮಾಡೋದು. ಸೊ ಇದ್ರದ್ದು ಫೋಟೋ ಗ್ರೈನ್ಸು ಎಲ್ಲ ಹೆಂಗಿದೆ ನೋಡ್ಬೇಕು, ಚೆನ್ನಾಗೇ ಇರುತ್ತೆ, ಬಟ್ ಸ್ವಲ್ಪ ವಿಡಿಯೋ ಚಿಕ್ಕದು ಅನ್ಸುತ್ತೆ. So let me see. ಈ ನಡುವೆ ಕಾರಲ್ಲಿ ಓಡಾಡಿ ಓಡಾಡಿ ಬೈಕ್ ಎತ್ತಿದ್ರೆ ಆಚೆಗೆ ಏನೋ ಒಂಥರ. ಮೊದಲೇ ನಮ್ಮ ಗಾಡಿ ಕೇಳ್ಬೇಕಾ, ಎಲ್ಲ ಹೈವೇಲಿ ಓಡಾಡೋ ಅಂತ ಗಾಡಿ ಇವು, ಸಿಟೀಲಿ ಆಗಲ್ಲ, ಕಷ್ಟ. ಬೀಟ್ ಬೇರೆ ಜಾಸ್ತಿ, ನಮ್ದೇನು ಲೈಟ್ ವೆಯ್ಟ್ ಅಲ್ಲ, ಹೆವಿ ವೆಯ್ಟ್ ಚಾಂಪಿಯನ್ ನಮ್ಮದು. ಓಕೆ ಫೈನ್, ಮತ್ತೆ ಇನ್ನೇನು ಸಮಾಚಾರ? ಎಲ್ಲ ಚೆನ್ನಾಗಿದ್ದೀರಾ? ಆ್ಯಕ್ಚುಲಿ ವೀಡಿಯೋಸ್ ಮಾಡೋಕ್ಕೆ ಯಾಕೋ ಇಂಟ್ರೆಸ್ಟೇ ಬರ್ತಿಲ್ಲ. ಮೋಟೋ ವ್ಲಾಗ್ ಏನಾದ್ರು ಬಿಟ್ಬಿಟ್ಟು ಬೇರೆ ಏನಾದ್ರು ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಸೊ ಬೈಕ್ ರಿಲೇಟೆಡ್ ನಾನು ಅದೇ ಯೋಚನೆ ಮಾಡ್ತಾಯಿದ್ದೀನಿ, ಮನೇಲೇ ಕೂತ್ಕೊಂಡು ಹೆಂಗೆ ಮೋಟೋ ವ್ಲಾಗ್ ಮಾಡೋದು ಅಂತ. ಆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ಸೊ ಯಾಕೆಂದರೆ ಈ ಹೈವೇಸು ಈ ರೋಡ್ಸಲ್ಲಿ ಸುಮ್ಮನೆ ನಮ್ಮ ಲೈಫ್ನ ರಿಸ್ಕ್ ಇಟ್ಕೊಂಡು ವೀಡಿಯೋಸ್ ಮಾಡೋದು there is no point. So ಜನ ಅದಕ್ಕೆ ಸಪೋರ್ಟ್ ಮಾಡಲ್ಲ.
ಮನೇಲೇ ಕೂತ್ಕೊಂಡು ವೀಡಿಯೋ ಮಾಡೋ ಮೋಟೋ ವ್ಲಾಗಿಂಗ್ಗೆ ಸ್ವಲ್ಪ ರೆಸ್ಪೆಕ್ಟ್ ಜಾಸ್ತಿ. ಸೊ ಅದಕ್ಕೇ ನಾವು ಹಂಗೆ ಸ್ಟಾರ್ಟ್ ಮಾಡೋಣ ಅಂತ, ಯಾಕೆಂದರೆ trend is our friend ಅಲ್ವಾ. ಸೊ ಅದಕ್ಕೆ ನಾವು ಅದನ್ನೇ ಫಾಲೋ ಮಾಡೋಣ. ಯಾಕೆಂದರೆ ನಾವು ಟ್ರೆಂಡ್ನ ಸೃಷ್ಟಿ ಮಾಡೋಕ್ಕಾಗುತ್ತೆ, ಅದು ನಮ್ಮ ಶಕ್ತಿಯಿಂದ, ಯುಕ್ತಿಯಿಂದ. ಬಟ್ ಜನ ಕೇಳೋದಕ್ಕೆ ನಾವು ಚೇಂಜ್ ಆಗಬೇಕಲ್ವ, ಏನಂತೀರಾ? ಓವರಾಲು ಇಷ್ಟೊಂದು ಜಾಗ ಇಟ್ಕೊಂಡು ಏನರ ಮಾಡ್ತೀರಾ? ಸುಮ್ಮನೆ ಅಲ್ಲಿ ಇಲ್ಲಿ ಅಡ್ಡ ಹಾಕೊಂಡು ಪಾರ್ಕಿಂಗು ಇರೋ ಜಾಗನೆಲ್ಲ ತಿನ್ಕೊಂಬಿಡ್ತಾರೆ ನೋಡ್ರಿ ಇಲ್ಲಿ ಕತೆ. ನಾನು ಹೆಡ್ಫೋನ್ ಹಾಕೊಂಡು ಶಿಸ್ತಾಗಿ ಅವು ವೀಡಿಯೋಸ್ ನೋಡ್ಕೊಂಡು ಆಟೋ ಓಡಿಸೋದು. ನೀನು ಯಾಕೆ ಗುರು ಲೆಫ್ಟಿಗೆ ಬಂತಾ ಇದೆಯಾ? ಇಂಡಿಕೇಟ್ರ್ ಆದ್ರೂ ಹಾಕು, ಇಲ್ಲ ಮುಂದೆನಾದರೂ ಹೋಗು, ಎರಡೂ ಮಾಡಲ್ಲ ಹೆಂಗೆ? ಅಯ್ಯೋ ಅವ್ನು ಅಕ್ಕನ ಏನು ಫುಲ್ಲು ಗುರು ಈ ಗಾಡಿ. ಇಲ್ಲೆಲ್ಲ ಥ್ರಾಟಲ್ ಫುಲ್ ಓಪನ್ ಮಾಡೋಕ್ಕಾಗಲ್ಲ. ಥ್ರಾಟಲ್ ಓಪನ್ ಮಾಡಿದ್ರೆ ಅಷ್ಟೊತ್ತಿಗೆ ಎಂಟೆ ಬಂದ್ಬಿಟ್ಟಿರ್ತದೆ. ಏನು ಈಟ್ ಹೆಂಗೆ ಹೊಡಿತೈತೆ ಅಂದರೆ ಆ ರೇಂಜ್ಗೆ ಹೊಡಿತೈತೆ. ಲಾಂಗ್ ಗೇರಿಂಗ್ ಎಲ್ಲ ಸಕ್ಕತ್ತಾಗೈತೆ ಗುರು ಇದು, ಸಖತ್ ಇಷ್ಟ ಆಯ್ತು ಈ ಬೈಕು. ನಾನು Ninja 650ನೂ ಓಡಿಸಿದ್ದೀನಿ ಆ್ಯಕ್ಚುಲಿ, ಬಟ್ ಅದು ಇನ್ನೂ ಹೆವಿ ವೆಯ್ಟ್ ಅನಿಸುತ್ತೆ. ಬಟ್ ಇವೆಲ್ಲ Ninja 400 ಒಂಥರ ಕ್ರೇಜಿ ಗಾಡಿ ಗುರು, ಏನೇ ಹೇಳ್ರಿ. ನಾನು Aprilia RS457 ಓಡಿಸಿದ್ದೀನಿ. ಸೊ ಅದು ಬಂದ್ಬಿಟ್ಟು ಒಂದು ಸ್ವಲ್ಪ ಸೀಟೆಲ್ಲ ಹೈಟ್ ಬರುತ್ತೆ, ಬಟ್ ಇದು ನೀಟಾಗಿ ಕೂರ್ಸ್ಕೊಂಡ್ಬಿಡ್ತದೆ, ಸೋಫಾ ಮೇಲೆ ಕೂತಂಗಿರ್ತದೆ ನನಗೆ. ಹೈವೇಲಿ ಕ್ರೂಸ್ ಮಾಡ್ಕೊಂಡು ಹೊಡಿತಾ ಇದ್ರೆ ನನ್ನ ಅಕ್ಕನ ಬೊಂಬಾಟಾಗಿ ಹೆಂಗಿರ್ತದೆ. ಅಕ್ಕನ ಈ ವರ್ತೂರು ಫುಲ್ಲು ಜಾಮು ಗುರು ಯಾವಾಗಲೂ. ಯಾವಾಗ ಸರಿ ಮಾಡ್ತಾರೋ ಏನು ಕತೆನೋ ಗೊತ್ತಿಲ್ಲ. ಸೊ ನಮ್ಮ ಗಾಡಿ 6600 ಓಡಿದೆ ಸದ್ಯಕ್ಕೆ. ಫ್ಯೂಯಲ್ ರೇಂಜ್ ಒಂದು 50 ಕಿಲೋಮೀಟ್ರ್ ತೋರಿಸ್ತಾ ಇದೆ, 2 ಪಾಯಿಂಟ್ ಇದೆ. ಸೊ ಓಕೆ, ಮ್ಯಾನೇಜಬಲ್ಲು. ನಾನು ಹಾಕೋದು 95 ಆಕ್ಟೈನು. ಒಂದೇ ಒಂದು ಸಲ ಮಾತ್ರ ನಾರ್ಮಲ್ ಪೆಟ್ರೋಲ್ ಹಾಕ್ಸಿದ್ದೀನಿ. ಬಟ್ ಅವಾಗ ಒಂದು ಸ್ವಲ್ಪ ಫೀಲ್ ಗೊತ್ತಾಗುತ್ತೆ, ಬೇರೆ ಥರನೇ ಫೀಲ್ ಆಗುತ್ತೆ. 95 ಹಾಕ್ಬಿಟ್ರೆ ಒಂಥರ ಬಿರಿಯಾನಿ ಕೊಟ್ಟಂಗೆ ಇದಕ್ಕೆ. ನಾರ್ಮಲ್ ಕೊಟ್ಟರೆ ಒಂಥರ ಕುಷ್ಕ ಇದ್ದಂಗೆ. ಬಟ್ ಓಕೆ, ಬಟ್ 95ನೇ ನಾನು ರೆಕಮೆಂಡ್ ಮಾಡೋದು. ಸೊ ಅಬೌಟ್ 250 cc ನೀವು ಯಾವ ಬೈಕ್ಸನ್ನ ಇಟ್ಕೊಂಡಿರಿ, ಇನ್ಕ್ಲೂಡಿಂಗ್ ಬುಲೆಟ್ ಹೇಳ್ತಾ ಇರೋದು ರಾಯಲ್ ಎನ್ಫೀಲ್ಡು, 95 ಆಕ್ಟೈನ್ನ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಸೊ ಆ ಒಂದು ಥ್ರಾಟಲ್ ಫೀಲ್ ಏನಿದೆ ಬೇಗ ಫೈರ್ ಆಗುತ್ತಲ್ವಾ, ಸೊ ಪುಲ್ಲಿಂಗ್ ಚೆನ್ನಾಗಿರುತ್ತೆ. ಇನ್ನು ಈ ಗಾಡಿಗೆ ಏನೇನೋ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಐಟಮ್ ಎಲ್ಲ ಬರ್ಕೊತಾ ಇದ್ದೀನಿ ಏನೇನು ಬೇಕು ಅಂತ. ಯಾಕೆಂದರೆ ಆನ್ಲೈನಲ್ಲಿ ಆರ್ಡ್ರ್ ಹಾಕೊಬೋದು ಇದ್ರದ್ದು, ಇಲ್ಲ ಶೋರೂಮಲ್ಲೂ ಸಿಗುತ್ತೆ. ಸೊ ನಾವು ಆನ್ಲೈನಲ್ಲಿ ತರಿಸ್ಕೊಂಡ್ರೆ ಒಂದು ಸ್ವಲ್ಪ ನಮಗೂ ಗೊತ್ತಾಗುತ್ತಲ್ವ. ಸೊ ಏನಾರು ಬೇಕಂದರೆ ಆನ್ಲೈನಲ್ಲಿ ತೋರಿಸ್ಕೊಬೋದು. ಇರುಗುರು ಇರುಗುರು ಇರುಗುರು. ಆಹಾ, ಟ್ರಾಫಿಕಲ್ಲಿ ಫಿಲ್ಟ್ರ್ ಮಾಡೋಕ್ಕೆ ನನ್ನ ಮಗನ ಸಖತ್ತಾಗೈತೆ. ಆ ವೆಯ್ಟ್ನ ಎಳಿತೀರಲ್ವಾ, ಅದೊಂದು ಚೆನ್ನಾಗೈತೆ ಅದು. ನೀವು ಇನೋವಾ ಓಡಿಸಿದ್ರೆ ಗೊತ್ತಾಗುತ್ತೆ ನಿಮಗೆ. ಸೊ ಕಾರ್ ಓಡಿಸೋರಿಗೆ ಗೊತ್ತಾಗುತ್ತೆ ಇನೋವಾ ನೀವು ಸ್ಟೇರಿಂಗಲ್ಲಿ ಏನು ಫೀಲ್ ಸಿಗುತ್ತೋ ಸೊ ಈ ಗಾಡೀಲಿ ಸೇಮ್ ಅದೇ ರೀತಿಯೇ ಸಿಗುತ್ತೆ. ಒಂಥರ ಟ್ರಾಫಿಕಲ್ಲಿ ಹಿಂಗೆ ಎಳೆದ್ರೆ ಏನೋ ಒಂಥರ ದೊಡ್ಡ ಗಾಡಿ ತಿರುಗಿಸೋ ಫೀಲು. ಅಬ್ಬೊಬ್ಬ, ಉಸಿರಾಡೋಕ್ಕೆ ಆಗ್ತಾಯಿಲ್ಲ. ಹೊಡಿ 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 ಮಚ್ಚ. ಇಲ್ಲಿ ಬೇರೆ ಧೂಳು ಗುರು, ಥೂ ಬಾಯಲ್ಲೆಲ್ಲ ಹೋಯ್ತೆ ಧೂಳು. ನಾನು ಏನು ಖರಾಬಾಗಿ ಲುಕ್ ಕೊಟ್ಟವೇನೋ. ನಾವು ಅಲ್ಲೆಲ್ಲ ಹತ್ತಿಸ್ಬೋದು, ಬಟ್ ಬೇಡ, ಫೇರಿಂಗ್ಸ್ ಡ್ಯಾಮೇಜ್ ಆಗುತ್ತೆ. ಚಡ್ಡಿ ಹಾಕೊಂಬಂದಿದ್ರೆ ಸರಿ ಹೋಯ್ತು, ತಣ್ಣಗೈತೆ ಒಳಗಡೆ. ಸ್ವಲ್ಪ ಥ್ರಾಟಲ್ ಕೊಟ್ಟು ಕ್ಲಚ್ ಬಿಟ್ಟರೆ ಹಂಗೆ ಎತ್ಕೊಳ್ಳೋದು ಗೊತ್ತಾ ನಿಮಗೆ? ಹೇಳಿದ್ರೆ ಗೊತ್ತಾಗಲ್ಲ, ಅದು ಫೀಲ್ನ ಅನುಭವಿಸ್ಬೇಕು ಗುರು, ಅವಾಗಲೇ ಗೊತ್ತಾಗೋದು. ನಾನು ಈ ಮನೇಲೇ ಕೂತ್ಕೊಂಡು ಇವೆಲ್ಲ ಮೋಟೋ ವ್ಲಾಗ್ ಮಾಡೋಕ್ಕಾಯ್ತದ ಹೇಳಿ? ಮನೇಲೇ ಕೂತ್ಕೊಂಡು ಈ ಎಕ್ಸ್ಪೀರಿಯನ್ಸ್ ಎಲ್ಲ ಮಾಡೋಕ್ಕಾಗಲ್ಲ. ಹಾಂ, ಸ್ವಲ್ಪ ತರಬೇಕು, ಆಚೆ ಓಡಾಡಬೇಕು, ಹುಲಿ ಥರ ಬೇಟೆ ಆಡಬೇಕು. ಆಮೇಲೆ ಈ ಗಾಡಿಗೆ ಒಂದು ಹೆಸರು ಸಜೆಸ್ಟ್ ಮಾಡಿ ಅಂತ ಹೇಳಿದ್ದೆ ಅಂಟಿ. ಸುಮಾರು ಜನ ಅಲ್ಕು ನಿಂಬೆ ಏನೇನೋ ಹಾಕೋರೆ, ನೀವು ಅದೇನೋ ಮೀನಾಕ್ಷಿ, ಹಾಂ ಏ ಅವೆಲ್ಲ ಹೆಸ್ರಾಗುರು. ಥೂ, ಹೆಸ್ರು ಅಂದ್ರೆ ಹೆಂಗಿರ್ಬೇಕು ಗೊತ್ತಾ? ಹೆಸ್ರು ಕೇಳಿದ್ರೇ ಬಸರ ಹೊಡ್ಬೇಕು, ಹಂಗಿರ್ಬೇಕು. ಅಯ್ಯೋ ಸೈಕ್ ಮಾತ್ರ. ನೀವು ಸೈಕೆ ಬಿಡಿ ಸಬ್ಸ್ಕ್ರೈಬರ್ಸು, ಏನಾರ ಕೇಳಿದ್ರೆ ಹೆಸ್ರು ಥರ ಹೇಳಲ್ಲ, ಅವೆಲ್ಲ ಬಿಟ್ಬಿಡ್ರಿ. ಒಂಥರ ಯೂನೀಕ್ ಆಗಿರ್ಬೇಕು ಹೆಸರು, ಯಾವನೂ ಇಡಬಾರ್ದು, ಇಟ್ಟಿರಬಾರ್ದು. ನನ್ನ ಮಗಂದು ಹಂಗಿರ್ಬೇಕು. ಯಾಕೆಂದ್ರೆ ನಮ್ಮ ಗಾಡಿನ ಮನೇಲಿ ಇಕ್ಬಿಟ್ಟು ಶೋಗಿಡೋ ಅಂಥ ಬೈಕ್ಸ್ ಅಲ್ಲ ನಮ್ಮದು. ಆಚೆ ಎತ್ಕೊಂಡು ಓಡಾಡೋರು, ಟಾಪ್ ಸ್ಪೀಡ್ ಹಿಡಿಯೋರು, touring ಮಾಡೋರು, ಫಾಮಚ. ಸೊ ಎದೆ ಕೊಟ್ಟು ಗುದ್ದಾಡುವಂಥ ಮಕ್ಕಳು ನಾವು. ಹೇಳಿ, ಇಂಥ ಈ ಥರ ಒಂದು ಕ್ಯಾರೆಕ್ಟ್ರು, ಈ ಥರ ಒಂದು ಬೈಕ್ ಇರೋರಿಗೆ, ಸಾರಿ ಬೈಕ್ ಇಟ್ಟಿರೋರಿಗೆ ನೀವು ಯಾವ ಥರ ಹೆಸರು ಕೊಡಬೇಕು? ಹಾಂ, ಹಂಗನ್ಬಿಟ್ಟು ಓಜಿ ಗೀಜಿ ಎಲ್ಲ ಅನ್ಬೇಡ್ರಿ, ಅವೆಲ್ಲ ಬೇಡ, ನಾವು ಅದರಿಂದ ದೂರ. ನಮಗೆ ಲೈಫಲ್ಲಿ ಬೇಜಾನ್ ಮಾಡೋ ಅಂಥ ಕೆಲಸಗಳು ಬೇಜಾನ್ ಇದೆ. ಸೊ ನಾವು ಅದ್ರ ಮೇಲೆ ಫೋಕಸ್ ಮಾಡೋಣ, ನಮಗಿವೆಲ್ಲ ಬೇಡ. ಏನಂತೀರಾ?
A few moments later.
So ಬಂದ ಕೆಲಸ ಆಯಿತು, ಈಗ ಮನೆ ಕಡೆ ಪಯಣ. ಸೊಳ್ಳೆಗಳು ಬೇರೆ ಸಿಕ್ಕಾಪಟ್ಟೆ ಕಚ್ತಾವ್ ಗುರು ಕಾಲ್ಗೆ. ಚಡ್ಡಿ ಹಾಕೊಂಬಂದ್ರೆ ಇದೊಂದು ಪ್ರಾಬ್ಲಮ್ಮು. ಇಲ್ಲಿ ಬೇರೆ ಹಾವುಗಳ ಕಾಟ ಬೇರೆ ಇಷ್ಟೊತ್ತಾದರೆ ಏನು ಮಾಡಬೇಕು? ಉಯ್ ಕಲ್ಲು ಏನು ಕೂಲಾಗೈತೆ ಗುರು ಸನ್ಸೆಟ್ಟು ಇವತ್ತು. ಯಪ್ಪ ವೆದರು ಏನು ಸಖತ್ತಾಗೈತೆ.
ದಿನ ಕಾರಲ್ಲಿ ಬಂದು ಹೋಯ್ತಾ ಇದ್ನಲ್ಲ, ಏನು ಗೊತ್ತಾಗ್ತಾ ಇರಲಿಲ್ಲ. ಇವತ್ತೇ ಬೈಕಲ್ಲಿ ಬಂದಿದ್ದು ನಾನು. ಫಸ್ಟ್ ಆಫ್ ಆಲ್ ಇಲ್ಲೆಲ್ಲ ಬಂದರೆ ಹೆಲ್ಮೆಟೇ ಹಾಕಲ್ಲ. ಸೊ ಇವಾಗ ಇಲ್ಲೆಲ್ಲ ಕ್ಯಾಮ್ರಾ ಏನೋ ಹಾಕ್ತಾಯಿದ್ದಾರೆ. ಇನ್ನೊಂದು ಸ್ವಲ್ಪ ದಿವಸ ಇಲ್ಲೆಲ್ಲ ಬಂದ್ಬಿಡುತ್ತೆ ಕ್ಯಾಮ್ರಾ. ಇವಾಗಲೇ ಮೋಟೋ ವ್ಲಾಗ್ ಮಾಡೋಕ್ಕಾಯ್ತಾ ಇಲ್ಲ, ಪೊಲೀಸವರು ಎಲ್ಲ ಕಡೆಯಿಂದನೂ ಲಾಕ್ ಮಾಡಿಬಿಟ್ಟವ್ರೇ. ಇನ್ಮೇಲೆ ಫುಲ್ಲು ಲಾಕೆ ಅಂದ್ಕೊಳ್ರಿ. ಸೊ ಇನ್ಮೇಲೆ ವೀಡಿಯೋಸ್ ಮಾಡಬೇಕು, at least daily observation videos ಆದರೂ ಮಾಡಬೇಕು. ನನಗೆ ನಿಜವಲ್ಲ ಆಸೆ, ದಿನ ಹಿಂಗೆ ಓಡಾಡೋದನ್ನೆಲ್ಲ ಒಂದು ವ್ಲಾಗ್ ಮಾಡಬೇಕು, ಲೈಫ್ ಸ್ಟೈಲ್ ವ್ಲಾಗ್ ಮಾಡಬೇಕು ಅಂತ. ಸೊ ಫಸ್ಟ್ ಆಫ್ ಆಲ್ ನಾವು ಯಾರು, who I am, Abhishek Gowda. ನಿಜ ಹೇಳ್ಬೇಕಂದ್ರೆ ನನ್ನ ಹೆಸರು ಅಭಿಷೇಕ್ ಅಲ್ಲ ಗಾಯ್ಸ್, <laughs> ಬೇರೆನೇ ಇದೆ ಹೆಸರು. ಬಟ್ ನನಗೆ ನಮ್ಮಪ್ಪ ಅಮ್ಮ ಇಟ್ಟಿರೋ ಹೆಸರು ಬೇರೆ ಇದೆ. ಸೊ ನನ್ನ ಅಭಿಷೇಕ್ ಅಂತ ಹೆಸರು ಯಾಕೆ ಬಂತು ಅಂದರೆ ಒಂದೇ ಒಂದು ಮೂವಿಯಿಂದ ಬಂದ್ಬಿಡ್ತು ನನಗೆ. ಸೊ ನಿಜವಾದ ಹೆಸರು ನಂದು ಏನಿರ್ಬೋದು ಗೆಸ್ ಮಾಡಿರಿ. ನನಗೆ ನಮ್ಮ ಜಾತಕದ ಪ್ರಕಾರ ನನಗಿಟ್ಟಂಥ ಹೆಸರು ಧನುಷ್ ಅಂದ್ಬಿಟ್ಟು. ನನಗೆ ಆಮೇಲೆ ಸ್ಕೂಲಲ್ಲೆಲ್ಲ ಅಭಿಷೇಕ್ ಅಂತ ಕೊಟ್ಟಿದ್ದು. ನಮ್ಮಮ್ಮ ಇಟ್ಟಿದ್ದಿದ್ದ ಹೆಸರು ಅಭಿಷೇಕ್. ಸೊ ಎಲ್ರಿಗೂ ಹಿಂಗಿರುತ್ತೆ, ಕೆಲವೊಬ್ರಿಗೆ ಹುಟ್ಟೆಸ್ರು ಬೇರೆ ಇರುತ್ತೆ. ಸೊ ಹಿಂಗೆ ಅಜ್ಜಿ ತಾತ ಇಟ್ಟಂಥ ಹೆಸರು ಬೇರೆ ಇರುತ್ತೆ. ಸೊ ಹಾಗೆ ನೋಡಿ ನೀವು ಹೆಂಗೆ ಕರಿತೀರಾ ಅನ್ನೋದು ಒಂದು ಮ್ಯಾಟ್ರ್ ಆಗುತ್ತೆ. ಸೊ ನಂದು ಬಂದ್ಬಿಟ್ಟು ಜಾತಕನೂ ಹೇಳ್ಬಿಡ್ತೀನಿ ರೀ. ಪೂರ್ವಾಷಾಢ ನಕ್ಷತ್ರ, ಧನುಸ ರಾಶಿ, ಅದೇನೋ ಒಂದನೇ ಪಾದ ಎರಡನೇ ಪಾದ ಅಂತೆಲ್ಲ ಅಂತಾರಲ್ಲ, ಸೊ ಅದು. ಸೊ ಆ ರಾಶಿಯವ್ರಿಗೆ ಡಿ ಬಾ ಅವೆಲ್ಲ ಬರುತ್ತೆ. ಸೊ ನೀವೇನು ಕರಿತಿದ್ದೀರಾ ಅದನ್ನೇ ಕಂಟಿನ್ಯೂ ಮಾಡಿ, ಪರವಾಗಿಲ್ಲ, AG vlogs ಅಂತ. ಸೊ ಧನುಷ್ ಎಲ್ಲ ಬೇಡ ಇವಾಗೆಲ್ಲ. ಸೊ ಇವಾಗ ಚಾನಲ್ ನೇಮ್ ಏನು ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಯಾವ ರೀತಿ ಇದೆ ಹಂಗೆ ಇರಲಿ. ಇವಾಗ ಚೇಂಜ್ ಮಾಡಿದ್ರೆ ಅಷ್ಟೇ ಮುಗೀತು, ಜನ ಆಮೇಲೆ ನನ್ನ ಮರ್ತು ಬಿಡ್ತಾರೆ, ಹುಡುಕ್ಬೇಕಾಯ್ತದ ನನ್ನ, ಯಾವ್ದು ಗುರು ನಿನ್ನ ಚಾನಲ್ಲು ಅಂತ. Whatever is there let's be there, ಹಾಗೇ ಇರಲಿ. ಸೊ ಹೇಗೆ ನಡ್ಕೊಂಡು ಹೋಗ್ತಿದೆ ಹಂಗೇ ನಡ್ಕೊಂಡು ಹೋಗ್ಲಿ. ಅಕ್ಕ ಗಾಡಿ ಓಡಿಸು ಅಂದರೆ ನಡ್ಕೊಂಡು ಓಡಿಸ್ತಾವಳೆ ಗಾಡಿನ. ಅಕ್ಕಂಗೆ ಸರಿ ಗಾಡಿ ಓಡ್ಸೋಕೆ ಬರಲ್ಲ, ಹೆಣ್ಮಗು ಹೆಣ್ಮಗು ಓ ಓಡ್ಸೋಕೆ ಬರುತ್ತಲ್ಲ, ಅರ್ಧಂಬರ್ಧ ಕಲ್ತಿರ್ತಾರೆ. ಸೊ ಗಾಡಿ ಎತ್ಕೊಂಡು ಬಂದಿರ್ತಾರೆ. ಬಾಗುರು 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 ಗುದ್ದು ಬಾಗುರು ಬಾಗುರು, ಒಳ್ಳೆ ಕಂಟೆಂಟು ಬಾಗುರು. ಇವರು ಅಡ್ಡ ಬರೋದು ಇವರು.
ನನ್ನ ಸೈಕು ಗುರು, ಬರೋದು ಅಡ್ಡ ದಾರಿಲಿ ಇವರು, ಮತ್ತೆ ಬೈಯೋದು ನೋಡಿದ್ರೆ ಈ ಕಡೆ ಹೋಗೋರ್ಗೆ ಬೈತಾರೆ. ಅಯ್ಯೋ ಮಂಡೆ ಮಕ್ಕಳ. ಓಕೆ, ಅಯ್ಯೋ ಇವನು ನೋಡ್ರಿ, ಇವನು I beam ಹಾಕೊಂಡೇ ಬರ್ತಾವನು. ಇವನು ಗಾಂಡು, ಇವನು ಯಾರು ಅವನು ಊರ್ ಗಾಂಡು. ಓಜಿ ಓಜಿ, ಅಮಾಸೆ ಬೇರೆ ಹತ್ರ ಐತೆ ಡಾರ್ಲಿಂಗ್, ನಿಧಾನ ಕೊಡ್ಸು. ಕೆರೆ ಕಟ್ಟೆ ಬೇರೆ. ಸೊ ನಮಗೋಸ್ಕರ ಡೆವಿಲ್ಸು ಎಲ್ಲ ವೆಯ್ಟಿಂಗ್. ಮೊದಲೇ ನಮ್ಮ ಮೇಲೆ ಬೇಜಾನ್ ಕಣ್ಣುಗಳು ಬೇರೆ ಐತೆ. ಹಾಂ, ಕೊಳ್ಳೇಗಾಲಕ್ಕೆ ಹೋಗ್ಬಿಟ್ಟು ಆಮೇಲೆ ಮಾಟ ಮಂತ್ರ ಬೇರೆ ಮಾಡಿಸ್ಬಿಡ್ತಾರೆ, ಹುಷಾರು. ಈಗಲೇ ವ್ಯೂಸ್ ಬೇರೆ ಬರ್ತಾ ಇಲ್ಲ ಆ ಚಾನಲಲ್ಲಿ. ಬರಲ್ಲ ಅವ್ನು ಲೆಫ್ಟ್ಗೆ ನಡಿ. ಅಕ್ಕನ ಏನು ಮಜಾ ಕೊಡ್ತದ ಗುರು ಈ ಗಾಡಿ, ಅಬ್ಬಾ ಕ್ರೇಜಿ. ಹೆಂಗಿತ್ತು ಗೈಸ್ ಫೀಲು? ಸೊ ದಿನ ಇಂಥ ವೀಡಿಯೋಸ್ ಎಲ್ಲ ಮಾಡಿದ್ರೆ ಮಸ್ತಾಗಿರ್ತದೆ, ಬಟ್ ನಿಮಗೆ ದಿನ ನೋಡಿ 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 ಬೇಜಾರಾಗೋಗಿರ್ತದೆ. ಯಾಕಂದರೆ ನಾವು ಮನೇಲಿ ಕೂತ್ಕೊಂಡು ಮೋಟೋ ವ್ಲಾಗ್ ಮಾಡಿದ್ರೇ ಜನ ನೋಡೋದು. ಸೊ ರೋಡಲ್ಲಿ ಬಂದು ಗಾಡಿ ಓಡಿಸಿ ಮೋಟೋ ವ್ಲಾಗ್ ಮಾಡಿದ್ರೆ ಯಾರು ನೋಡ್ತಾರೆ? ನೋಡಿ ಚಡ್ಡಿ ಹಾಕೊಂಡು ಹಿಂಗೆಲ್ಲ ಓಡ್ಸೋಕ್ಕಾಯ್ತದ? ಸೊ ಇಷ್ಟೇ ಗಾಯ್ಸ್ ಇವತ್ತಿನ ವೀಡಿಯೋಗೆ, ಇನ್ನೇನಿಲ್ಲ. ಇವಾಗ ಹೋಗಿ ಮನೆಗೆ ಹೋಗಿ ಕೂತ್ಕೊಂಡು ಈ ವಿಡಿಯೋ ಎಡಿಟ್ ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಅದು ಎಷ್ಟು ವ್ಯೂಸ್ ಬರ್ತದೋ ದೇವರಾಣೆ ನಂಗೆ ಗೊತ್ತಿಲ್ಲ. ತುಂಬ ದಿವಸ ಆದಮೇಲೆ ವೀಡಿಯೋಸ್ ಹಾಕ್ತಾ ಇರೋದು, ಒಂದು ವಾರ ಆಯಿತು ಹಾಕಿ. ಸೊ ಇನ್ಮೇಲೆ ದಿನ ರೆಗ್ಯುಲರಾಗಿ ರಿವ್ಯೂಸ್ ಗಿವ್ಯೂಸ್ ಏನಾದ್ರು ಮಾಡ್ತೀನಿ, ಬಿಡಲ್ಲ. ಯಾಕೆಂದರೆ ಗೋಪುರ ಪ್ರಾಬ್ಲಮ್ ಇದ್ದಿದ್ದರಿಂದನೇ ನಾನು ವೀಡಿಯೋಸ್ ಮಾಡ್ತಾ ಇರಲಿಲ್ಲ ಇಷ್ಟು ದಿನ. ಸೊ ಇವಾಗ ಬಂದಿದೆಯಲ್ಲ ಗೋಪ್ರೋ, ಅದು ಬಂದು 4-5 ದಿನ ಆಯಿತು. ಸೊ ಇನ್ಮೇಲೆ ಚೆನ್ನಾಗಿ ಮಾಡೋಣ. ಹಂಗೆ ಹಂಗೆ ಅಷ್ಟು ನೀಟಾಗಿ ಓಡಿಸ್ತೀನಲ್ಲ ಗಾಡಿ. ಗಾಡಿ ಓಡಿಸೋದಲ್ಲ, ಆ ಥರ ಒಂದು ಫೀಲ್ ಕೊಡುತ್ತೆ ಬೈಕು ಓಡ್ಸೋಕ್ಕೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಬ್ಲಾಗಿಗೆ ಇಷ್ಟ ಆಗಿತ್ತು. ನೀವ್ಯಾರಾದರೂ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಲವ್ ಮಾಡಿ, ಪ್ಯಾರ್ ಮಾಡಿ, ಇಷ್ಕ್ ಮಾಡಿ, ಎಲ್ಲ ಮಾಡಿ. ಸೊ ಸಿಗ್ತೀನಿ ಮುಂದಿನ ಬ್ಲಾಗಲ್ಲಿ. Until then tata, bye bye, take care, love you all. ಇದೇನು ಗುರು ನಮ್ಮ ಜಾಗದಲ್ಲಿ ಡ್ಯೂಕ್ ಒಂದಾಚೆ, ಡ್ಯೂಕ್ 200, ಇದು ಯಾರ್ದೋ ಗೊತ್ತಿಲ್ಲ ಗುರು. 154. ನಾವು ನಿಲ್ಸೋ ಜಾಗದಲ್ಲಿ ಯಾರು ತಂದು ಗಾಡಿ ನಿಲ್ಲಿಸ್ಬಿಟ್ರೆ ಬಿಡ್ತೀವಾ? ಎಳಿತಾ ಇರೋದೇ, ಹಿಂದೆ ಆಗ್ತಾ ಇರೋದೇ, ನಮ್ಮ ಗಾಡಿ ನಾವು ನಿಲ್ಸ್ಕೊತಾ ಇರೋದೆ. ಮೊದಲೇ ವೆಯ್ಟ್ಲೆಸ್ ಇದು. Okay, bye, love you. ಹಾಂ.